ಕೇಂದ್ರ ಸರ್ಕಾರದ ಪುರಸ್ಕೃತ ಯೋಜನೆಗಳು ಮತ್ತು ವಿಕಸಿತ ಭಾರತ ಎರಡು ಸಾವಿರದ ನಲವತ್ತೇಳರ ಕುರಿತು ಕೊಪ್ಪಳ ಜಿಲ್ಲೆ ಗಂಗಾವತಿಯಲ್ಲಿಂದು ಪ್ರಧಾನಮಂತ್ರಿ ಸೂರ್ಯಘರ್ ಯೋಜನೆ ಬಗ್ಗೆ ಸಂವಾದ ಕಾರ್ಯಕ್ರಮ ನಡೆಯಿತು. ಗಂಗಾವತಿ ಜೆಸ್ಕಾಂ ಸಹಾಯಕ ಅಭಿಯಂತರ ಪ್ರವೀಣ, ಸೂರ್ಯಘರ್ ಯೋಜನೆಯು ಕಲ್ಯಾಣ ಕರ್ನಾಟಕ ಭಾಗಕ್ಕೆ ಅತ್ಯಂತ ಸೂಕ್ತವಾಗಿದೆ. ಈ ಭಾಗದಲ್ಲಿ ವರ್ಷದಲ್ಲಿ ಒಂಬತ್ತು ತಿಂಗಳು ಸೂರ್ಯನ ಪ್ರಖರವಾದ ಬೆಳಕು ಲಭಿಸುವುದರಿಂದ ನೈಸರ್ಗಿಕ ವಿದ್ಯುತ್ ಉತ್ಪಾದನೆ ಸರಳವಾಗಿ ಆಗುತ್ತಿದೆ ಎಂದರು.
ಮೀಟರ್ ಅಳವಡಿಸ್ಕೊಂಡಿರ್ಬೇಕು. ಇಷ್ಟಿದ್ರೆ ಸಾಕು, ನೀವು ಈ ಯೋಜನೆಗೆ ಅಪ್ಲೈ ಮಾಡಬಹುದು. ಇಷ್ಟಿದ್ರೆ ಸಾಕು, ಈ ಯೋಜನೆಗೆ ಅಪ್ಲೈ ಮಾಡಬಹುದು. ಈ ಯೋಜನೆಗೆ ಹೆಂಗೆ ಅಪ್ಲೈ ಮಾಡಬೇಕು ಅನ್ನೋದು ಅಂತಂದ್ರೆ, ನಾರ್ಮಲ್ ಆಗಿ ನಮ್ಮ ಎಲ್ಲರೂ ಸ್ಮಾರ್ಟ್ ಫೋನ್ ಯೂಸ್ ಮಾಡ್ತಾ ಇದ್ದೀರಾ, ಎಲ್ಲರೂ ಸ್ಮಾರ್ಟ್ ಫೋನ್ ಯೂಸ್ ಮಾಡ್ತಾ ಇದ್ದೀರಾ. ಇದರಲ್ಲಿ ಪಿ ಎಂ ಸೂರ್ಯಘರ್ ಅಂತ ಸರ್ಚ್ ಮಾಡಿದ್ರೆ ಒಂದು ವೆಬ್ಸೈಟ್ ಬರುತ್ತೆ, ಪಿ ಎಂ ಸೂರ್ಯಘರ್ ಯೋಜನೆ ಬರುತ್ತೆ. ನೀವು ಇದಕ್ಕೆ ಅಪ್ಲೈ ಮಾಡಕ್ಕೆ ಏನೇನ್ ಬೇಕು ದಾಖಲಾತಿ? ಒಂದು ವಿದ್ಯುತ್ ಬಿಲ್, ಒಂದು ಬ್ಯಾಂಕ್ ಡೀಟೇಲ್, ಆಮೇಲೆ ಒಂದು ವ್ಯಾಲಿಡ್ ಫೋನ್ ನಂಬರ್ ಬೇಕು ಅಷ್ಟೇ.
ಪ್ರಧಾನಮಂತ್ರಿ ಮುದ್ರಾ ಯೋಜನೆ ಪೂರಕ ಪೌಷ್ಟಿಕ ಆಹಾರ ತಯಾರಿಕೆಯ ಕುರಿತು ಜಾಗೃತಿ ಜಾಥಾ ಹಾಗೂ ಅಡುಗೆ ಸ್ಪರ್ಧೆಯೂ ನಡೆಯಿತು. ಸಿರಿಧಾನ್ಯ ಅಡುಗೆ ಸ್ಪರ್ಧೆಯಲ್ಲಿ ಪ್ರಥಮ ಬಹುಮಾನ ಪಡೆದ ಕವಿತಾ ದೂರದರ್ಶನದೊಂದಿಗೆ ಮಕ್ಕಳಿಗೆ ಜಂಕ್ ಆಹಾರಗಳನ್ನು ಯಾವುದೇ ಕಾರಣಕ್ಕೂ ನೀಡಬಾರದು, ಪೌಷ್ಟಿಕ ಆಹಾರಗಳಿಗೆ ಪ್ರಾಧಾನ್ಯತೆ ನೀಡಬೇಕು ಎಂದು ಹೇಳಿದರು.
ಚೆನ್ನಾಗಿ ಇಟ್ಕೊಳ್ಬಹುದು. ಹಾಗೆ ಮಕ್ಕಳಿಗೆ ಆ ರಾಗಿಯಿಂದ ಏನೆಲ್ಲಾ ಮಾಡಬಹುದು, ಹಾಗೆ ನ್ಯೂಟ್ರಿಷನ್ ಅವ್ರ ಮಕ್ಕಳಿಗೆ ಹೇಗ್ ಕೊಡ್ಬೋದು. ನೆನೆ ಹಾಕಿದ ಮೊಳಕೆ ಕಾಳಿನಿಂದ ನಾನು ಹೆಸರು ಕಾಳಿಂದ ಹಪ್ಪಳ ಮಾಡಿ ಅದನ್ನ ರೋಲ್ ಮಾಡಿದ್ದೆ. ಆ ರೋಲ್ ಅಲ್ಲಿ ಆ ಮಕ್ಕಳಿಗೆ ನೆನೆ ಹಾಕಿದ ಕಾಳನ್ನ ಹಾಕಿ ಕೋನ್ ಐಸ್ ತರ ಆ ಮಕ್ಕಳಿಗೆ ಕೊಟ್ರೆ ಅಟ್ರಾಕ್ಷನ್ ಆಗಿ ಆ ಮಕ್ಕಳು ತಿಂತಾವು. ಬರೇ ಕಾಳು ಕೊಟ್ರೆ ಅವು ಇಷ್ಟ ಪಡೋದಿಲ್ಲ.